A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ನಗರದ ಪೇಟೆ ಚಾಮನಹಳ್ಳಿಯಲ್ಲಿ ಕೆರೆಯಂತೆ ರಸ್ತೆ ಮತ್ತು ಮನೆಗಳಲ್ಲಿ ನಿಂತಿರುವ ಮಳೆ ನೀರನ್ನು ತೆರವುಗೊಳಿಸಲು ನಿವಾಸಿಗಳ ಮನವಿ. ಸುದ್ದಿಯ ವಿವರ. ಕೋಲಾರ ನಗರದ ಪೇಟೆ ಚಾಮನಹಳ್ಳಿಯ ಆರ್ ವಿ ಇಂಟರ್ನ್ಯಾಷನಲ್ ಶಾಲೆಯ ಹಿಂಭಾಗದಲ್ಲಿ ಮಳೆಯ ನೀರು ನಿಂತು ರಸ್ತೆ, ಚರಂಡಿ ಮತ್ತು ಮನೆಗಳಲ್ಲಿ ನಿಂತು ರಸ್ತೆಗಳಲ್ಲಿ ಓಡಾಡಲು ಮತ್ತು ಮನೆಗಳಲ್ಲಿ ವಾಸಿಸಲು ತುಂಬ ತೊಂದರೆಯಾಗುತ್ತದೆ ಎಂದು ಅಲ್ಲಿನ ನಿವಾಸಿಗಳು ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ನಗರದ ಆರ್ ವಿ ಶಾಲೆಯ ಹಿಂಭಾಗದಲ್ಲಿ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಿಂದ ಹರಿದು ಬರುವ ಮಳೆಯ ನೀರು ಕೋಲಾರ ನಗರದಲ್ಲಿ ರಾತ್ರಿ ಬಿದ್ದಂತಹ ಭಾರೀ ಮಳೆಯಿಂದಾಗಿ ಆರ್ ವಿ ಶಾಲೆಯ ಹಿಂಭಾಗದಲ್ಲಿ ಎಲ್ಲ ರಸ್ತೆಗಳಲ್ಲಿ ಸುಮಾರು ಒಂದರಿಂದ ಎರಡು ಅಡಿಗಳಷ್ಟು ನೀರು ನಿಂತು ಹೋಗಿದ್ದು, ಇದರಿಂದಾಗಿ ರಸ್ತೆಯಲ್ಲಿರುವ ಎಲ್ಲ ಚರಂಡಿಗಳು ಬ್ಲಾಕ್ ಆಗಿದ್ದು, ಚರಂಡಿ ನೀರು ಮತ್ತು ಮಳೆಯ ನೀರು ನಿಂತು ಸುತ್ತಮುತ್ತಲಿನ ನಿವಾಸಿಗಳು ಓಡಾಡಲು ಆಗದಂತೆ ತುಂಬ ತೊಂದರೆ ಆಗಿರುತ್ತದೆ. ಇದರಿಂದಾಗಿ ರಸ್ತೆಯಲ್ಲಿ ವೃದ್ಧರು, ಮಕ್ಕಳು ಓಡಾಡಲು ಆಗದೆ ಜಾರಿ ಬೀಳುತ್ತಿದ್ದಾರೆ. ದ್ವಿಚಕ್ರ ವಾಹನ ಸವಾರರು ವಾಹನ ಚಾಲನೆ ಮಾಡಲು ತುಂಬ ಕಷ್ಟ ಅನುಭವಿಸುತ್ತಿದ್ದಾರೆ. ಈ ಪರಿಸ್ಥಿತಿಯನ್ನು ಅನುಭವಿಸುತ್ತಿರುವ ಅಲ್ಲಿನ ನಿವಾಸಿಗಳು ಜಿಲ್ಲಾಧಿಕಾರಿಗಳಿಗೆ ಸ್ಥಳೀಯ ಜೆಡಿಎಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಸಿ ಎಂ ಆರ್ ಶ್ರೀನಾಥ್ ಅವರ ಮೂಲಕ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಕೂಡಲೇ ರಸ್ತೆಯಲ್ಲಿ ಕೆರೆಯಂತೆ ನಿಂತಿರುವ ನೀರನ್ನು ತೆರವುಗೊಳಿಸಿ ಹಾಗೂ ಬ್ಲಾಕ್ ಆಗಿರುವ ಎಲ್ಲ ಚರಂಡಿಗಳನ್ನು ಕೂಡಲೇ ತೆರವುಗೊಳಿಸಿ ಆರ್ ವಿ ಗಾರ್ಡನ್ ಮತ್ತು ಪೇಟೆ ಚಾಮನಹಳ್ಳಿಯ ನಿವಾಸಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ಸಂಬಂಧಪಟ್ಟ ನಗರಸಭಾ ಸದಸ್ಯರು ನಗರಸಭೆಯ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು ಮತ್ತು ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ವರದಿ ಪರ್ವೀಜ್ ಅಹಮದ್.
ಈ ಕಡೆ ಒಂದು ಇನ್ನೂರು ಮನೆ, ಆ ಕಡೆ ಒಂದು ನಾನ್ನೂರು ಮನೆ ನೀರು ಮುಳುಗ್ಬಿಡ್ತದೆ. ಅದು ನೀರು ಖಾಲಿ ಆಗ್ಬೇಕಂದ್ರೆ ಸುಮಾರು ನಾಲ್ಕರಿಂದ ಒಂದು ವಾರ ಬೇಕು, ತುರ್ತಾಗುತ್ತೆ.
ಜನತಾ ದರ್ಶನ ಎಲ್ಲ ಕೊಟ್ಟಿದೆ ಏನು.
ಹ್ಞೂ
ಅಲ್ಲಿ ಸ್ಕೂಲ್ ಬೇರೆ ಒಂದಿದೆ ಸರ್, ಅಲ್ಲಿ ಮಕ್ಕಳು ಓಡಾಡೋಕ್ಕೆ ಅದಕ್ಕೂ ನೀರು ನಿಂತ್ಕೊಂಡ್ರೆ.
ಶಾಲೆ, ವೆಟರ್ನರಿ ಆಸ್ಪತ್ರೆ, ಆಮೇಲೆ ಆಟೋಮೊಬೈಲ್ ಶೋರೂಮು ಎಲ್ಲ
ಹಾಂ ಸರ್.
ಹ್ಞೂ
ಕಂಪ್ಲೀಟ್ ಜಲ ಆಗುತ್ತೆ ಸರ್. ಅದೊಂದು ವಾರ ಬೇಕು ನೀರಲ್ಲಿ ಸ್ವಲ್ಪ ಖಾಲಿ ಆಗಬೇಕು, ಅಷ್ಟೊಂದು ಇರ್ತದೆ.
ಅಷ್ಟೊಂದು ಇರುತ್ತಾ? ಅಂದರೆ ಖಾಲಿ ಹೋಗಿ ದಾರಿನೇ ಇಲ್ಲ ಅಲ್ಲಿ.
ದಾರಿನೇ ಇಲ್ಲ. ಅದಷ್ಟು ಅದು ಭೂಮಿ ಅದಷ್ಟು ಅದು ನೀರು ಹಿಂಗಬೇಕು, ಅದಿಲ್ಲ ಅಂದ್ರೆ
ಪೇಪರ್ ಸಮೇತ ಕೊಟ್ಟಿದ್ದೀನಿ.
ಹಿಂಗೆ ಬೇಕು.
ಸಾಧ್ಯನೇ ಇಲ್ಲ. ಇದು ನೋಡಿ ಸರ್.
ಓ.
ಇದು ಇವ್ರ ಮನೆ ಇದೆ ಈ ಭಾಗದಲ್ಲಿ.
ಹ್ಞೂ
ಇದು ಕಾಲುವೆ, ಇದು ನ್ಯಾಷನಲ್ ಹೈವೇ ಸರ್. ಇದು ಇದು ಎಡ್ಜಿಗೆ ನ್ಯಾಷನಲ್ ಹೈವೇ. ಇದು ಇದು ಶಾಲೆ ಪಕ್ಕದಲ್ಲೇ ಸರ್.
ಶಾಲೆ ಎಲ್ಲಿ ಬರುತ್ತೆ?
ಪಕ್ಕದಲ್ಲೇ ಕೊಡಿ.
ಇದು ಕಾಂಪೌಂಡ್ ಇವಾಗ ನಿಂತಿದೆ ನೋಡಿ ಕಾರು.
ಈಗ ನೀರು ಬಿಟ್ಟರೆ ಅದು ಎಲ್ಲಿ ಹೋಗ್ಬೇಕು? ಯಾವ ಕಡೆ ಹೋಗ್ಬೇಕು?
ಎಲ್ಲೂ ಹೋಗಲ್ಲ
ಅಲ್ಲ, ಈಗ ನೀವು ಹೇಳೋ ಕಡೆ ಯಾವ ಕಡೆ
ಈಗ
ಸರ್.
ಹೋಗ್ಬೇಕು?
ಇದು ಇದು ನಮ್ಮ ಕೆರೆ ಬರ್ತದೆ, ಕಾಲುವೆ
ಕೆರೆಗೆ ಬರ್ಬೇಕು ಸರ್,
ಹಾಂ
ಇದೆ. ಕಾಲುವೆ
ಗೌರ್ಮೆಂಟ್ ಕೆರೆಗೆ.
ಹಾಂ ಹೌದು ಹೌದು, ಹಾಂ, ಇದೆ.
ಬಂಗಾರಪೇಟೆ ಬ್ರಿಡ್ಜ್ ಹತ್ರ ಕಾಲುವೆ, ದೊಡ್ಡ ಮೋರಿ ಇದೆ, ದೊಡ್ಡ ಕಾಲುವೆ ಅದು ದೊಡ್ಡ.
ಅಲ್ಲಿಗೆ ಲಿಂಕ್ ಆಗಬೇಕಾ?
ಅದಕ್ಕೆ ಲಿಂಕ್ ಆಗುತ್ತೆ ಸರ್ ಅಷ್ಟೇ. ನಮ್ಮ ಮನೆ ಸರ್, ನಮ್ಮ ಮನೆ ಟೇಕಲ್ ಅಂಡರ್ ಪಾಸ್ ಇರೋದು.
ಹೌದು
ಅಲ್ಲಿಂದ ನಾವು ಒಂದಷ್ಟು ದೂರ ಒಂದು ನೂರು ಮೀಟ್ರ್ ಹಂಗೆ ಇದೆ, ಬಾಕ್ಸ್ ಚೇಂಬರ್ ಹಂಗೆ ಇದೆ.
ಹೌದು.
ಅದನ್ನು ಕಂಟಿನ್ಯೂಷನ್ ಮಾಡಿಲ್ಲ. ಅಲ್ಲಿ ಬಂದ್ ಮಾಡ್ರಿ ಲ್ಯಾಂಪ್ ಅವರು ಅಥವಾ ನಗರಸಭೆಯವರು, ಇಲ್ಲಾಂದರೆ ನೀವು ಸಣ್ಣ ನೀರಾವರಿನೋ ಅಥವಾ ತಮ್ಮ ವ್ಯಾಪ್ತಿಗೆ ಬರೋದು.
ನಾನೇ ಕರ್ಕೊಂಡ್ಬಂದೆ ಆಮೇಲೆ.
ಅದು ಬಂದಾಗಿದೆ ಕಂಪ್ಲೀಟ್. ಅದನ್ನು
ಸಣ್ಣ ಬರಲ್ಲ. ಎನ್ ಎ ಅವ್ರು ಮೋಸ್ಟ್ಲಿ ಎನ್ ಎಚ್ನವ್ರು ಏನೋ ಮಾಡಿಬಿಟ್ಟಾಕ್ತಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಅದು ಮಾಡಬೇಕಾಗುತ್ತೆ. ಏನಿಲ್ಲ ಸರ್, ಆ ಸ್ಕೂಲಲ್ಲಿ ಬಂದ್ ಮಾಡಿ
ಅರ್ಧ ಮಾಡ್ತಾರೆ
ಪ್ರಸಾದಿಗೆ ಹೋಗಿ ಕೇಳೋಣ ಇಮಿಡಿಯೇಟ್.
ಅದು ಅರ್ಜೆಂಟಾಗಿ ದಯವಿಟ್ಟು sir.
ನಮ್ಮ ಕಮಿಷನಲ್ಲಿ ಕಳಿಸಿ, ನಾನು ಮಾಡಿಸ್ತೀನಿ sir. Okay, right sir, yes.
Thank you sir. ಊಟ ಊಟ.
ನಮಸ್ಕಾರ. ಕೋಲಾರದ ನಗರದಲ್ಲಿ ವಿಪರೀತ ಮಳೆ ಬಂದು ಈ ಆರ್ ವಿ ಸ್ಕೂಲು ಸುತ್ತಮುತ್ತ ಮನೆಗಳಿಗೆಲ್ಲ ಮಳೆ ನೀರು ನೀರು ನುಗ್ಗಿ ಜನ ಜನಗಳಿಗೆ ತುಂಬ ತೊಂದರೆ ಆಗಿದೆ. ಇದರ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಜನತಾ ದರ್ಶನದಿಂದ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾರೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ತುಂಬ ಜನಕ್ಕೆ ಅಲ್ಲಿ ಸುತ್ತಮುತ್ತ ಮನೆಗಳಿಗೆ ನೀರು ನುಗ್ಗಿ ಹಾವು ಚೇಳು ಇಂಥವೆಲ್ಲ ಬಂದು ಇದಾಗ್ತಾಯಿದೆ. ಹಿಂದ್ಗಡೆ ಶಾಲೆ ಇದೆ, ರಸ್ತೆ ಹಿಂದ್ಗಡೆ ಅಲ್ಲಿ ಬ ಬೈಪಾಸಲ್ಲಿ ಆ ರಸ್ತೆಯನ್ನು ಚರಂಡಿಯನ್ನು ಕ್ಲೀನ್ ಮಾಡಿಸಿ ಆಗ್ತಕ್ಕಂಥ ತೊಂದರೆನ ಸಂಬಂಧಪಟ್ಟ ನಗರಸಭೆ ಕ ಕಮಿಷನರ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ದ ದಯವಿಟ್ಟು ಇದನ್ನು ಕ್ರಮ ಕೈಗೊಳ್ಳಬೇಕಾಗಿ ಇದ್ರ ಬಗ್ಗೆ ತಮ್ಮಲ್ಲಿ ಈ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ವಾರ್ಡ್ ನಂಬರ್ ಎಷ್ಟು ಸರ್ ಅದು? ಎಲ್ಲಿ ಬರ್ತದೆ ಅದು ಸ್ಕೂಲು, ಮನೆ ಎಲ್ಲಿ ಬರ್ತದೆ?
ವಾರ್ಡ್ ನಂಬರ್ ವಾರ್ಡ್ ನಂಬರ್ ಹದಿನಾಲ್ಕು, R V R R V ಶಾಲೆ ಇದೆ, R V school, R V international school.
ಹಾಂ,
ಅಲ್ಲಿ ಆ ರಸ್ತೆ ಆ ಶಾಲೆ ಹಿಂಭಾಗದಲ್ಲಿ ಬೈಪಾಸ್ ಬೈಪಾಸ್ ನೀರು ಆ ವಾರ್ಡ್ ನಂಬರ್ ಹದಿನಾಲ್ಕು ನೀರೆಲ್ಲ ಒಂದೇ ಕಡೆ ಸೇರ್ತಾ ಇದೆ ಬಂದು. ಆ ಚರಂಡಿಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಚರಂಡಿ ಇರ್ತಕ್ಕಂಥದ್ದು ಇದು ಮಾಡಬೇಕಾಗಿ ಮುನ್ಸಿಪಲ್ ಆಫ್ ಕಮಿಷನರ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಈ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಮ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾಯಿದ್ದೀವಿ ಸ್ವಾಮಿ. ತುಂಬ ತೊಂದರೆ ಆಗ್ತಾಯಿದೆ. ಮಳೆ ಬಂತು ಅಂದರೆ ನಮ್ಮ ಮನೆಗಳಿಗೆಲ್ಲ ನೀರು ನುಗ್ತಾ ಇದೆ. ನಾನು ವೀಡಿಯೋ ಕೂಡ ಮ ಇದು ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸಿದ್ದೀನಿ. ದಯವಿಟ್ಟು ತಾವು ಇದ್ರ ಬಗ್ಗೆ ಕ್ರಮ ವಹಿಸಬೇಕು.
ಮುಂದೆ ಹಿಂದೆ ನೀವು ಯಾರ್ಗನ ಇದ್ರಿ ಈ ರೀತಿ ಮಾಡಿ ಅಂತ ನಿಮ್ಮ ಸಮಸ್ಯೆ ಹೇಳ್ಕೊಂಡಿದ್ದೀರಾ?
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಜನತಾ ದರ್ಶನದಿಂದಲೇ ನಾನು ನಾನು ಕೇಳ್ತಾ ಇದ್ದೀನಿ, ಅವಾಗಿಂದ ಕೇಳ್ತಾ ಇದ್ದೀನಿ. ಮುನ್ಸಿಪಾಲ್ಟಿಗೆ ಸುಮಾರು ಸರಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮುನ್ಸಿಪಲ್ ಕಮಿಷನರ್ಗೆ, ಮುನ್ಸಿಪಲ್ ಕೌನ್ಸಿಲರ್ಗಳಿಗೆ ಎಲ್ರಿಗೂ ಹೇಳಿದ್ದೀನಿ. ಯಾರೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ನೀರು ಮಳೆ ಬರುತ್ತೆ, ನೀರು ಮನೆಗಳಿಗೆ ಸೇರ್ತಾ ಇದೆ, ಚರಂಡಿ ಎಲ್ಲ
ಸುಮಾರು ಅಲ್ಲಿ ಎಷ್ಟು ಮನೆಗಳಿದೆ? ಸುಮಾರು ಒಂದು ಐವತ್ತು ಮನೆ ಇದೆಯಾ?
ಸುಮಾರು ಒಂದು ಐವತ್ತು ಮನೆ ಮೇಲೆ ಇದೆ.
ಮಳೆ ಬಂದಾಗ ನೀರು.
ನೀರು ಬಂದೇ ಬರ್ ನೀರು ಬರದೇ ಬರುತ್ತೆ ಅಲ್ಲ, ಓಡಾಡೋಕೆ ಆಗೋದೇ ಇಲ್ಲ. ಅಲ್ಲಿ ಬೇ ನಿಮಗೆ ವೀಡಿಯೋ ಹಾಕಿ ವೀಡಿಯೋ ನೋಡಿ ಎಷ್ಟು ತೊಂದರೆ ಆಗಿದೆ ಅಂತೇಳಿ. ಸುಮಾರು ಮೂರಡಿ ನೀರು ನಿಂತ್ಕೊಳ್ಳುತ್ತೆ. ಚರಂಡಿ ನೀರೆಲ್ಲ ರೋಡಿಗೆ ಬರುತ್ತೆ, ರೋಡ್ ನೀರು ಚರಂಡಿಗೆ ಹೋಗಲ್ಲ, ಚರಂಡಿ ನೀರು ರೋಡಿಗೆ ಬರುತ್ತೆ. ಅದಕ್ಕಾಗಿ ಅಲ್ಲಿ ಗಲೀಜು ನೀರೆಲ್ಲ ಬಂದು ತುಂಬ ವಾಸನೆ ಇರೋಕ್ಕಾಗಲ್ಲ. ಆ ಥರ ಈ ರೋಗಗಳು ಬಂದು ನಮಗೆಲ್ಲ ನಾವು ಸಾಯ್ತಾ ಇದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಮಾನ್ಯ ಜ ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆ ಆಯುಕ್ತರು, ಕಮಿಷನರ್ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಾಗಿ ಪದೇ ಪದೇ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ವಾಮಿ. ಇದ್ರ ಬಗ್ಗೆ ಸ್ವಲ್ಪ ಕ್ರಮ ವಹಿಸಿ ಕ್ರಮ ವಹಿಸಬೇಕಾಗಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.